ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೆಳಗಿನ ಉಪಾಹಾರಕ್ಕೆ ಆರೋಗ್ಯಕರವಾದ ತಕ್ಷಣಕ್ಕೆ ಮಾಡಿಕೊಳ್ಳುವ ಮಸಾಲೆ ರವೆ idli ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ತಿನ್ನಕ್ಕೆ ರುಚಿಯಾಗಿರುತ್ತೆ, ಮಲ್ಲಿಗೆ ಹೂವಿನಷ್ಟು ಮೃದುವಾಗಿರುತ್ತೆ. ಇದು ಬೆಳಗ್ಗೆ ಮಾಡಿಕೊಂಡ್ರೆ ರಾತ್ರಿ ತಿಂದರೂ ಅಷ್ಟೇ ಮೃದುವಾಗಿ ಇರುತ್ತೆ, ಗಟ್ಟಿ ಆಗೋದೇ ಇಲ್ಲ. ಹಾಗಾದರೆ ಬನ್ನಿ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣ. ಸ್ಟವ್ ಮೇಲೆ ಮೊದಲಿಗೆ ಸ್ಟೀಲ್ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕಾದ್ರೆ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸಾಸಿವೆ ಚೆನ್ನಾಗಿ ಎಣ್ಣೆಯಲ್ಲಿ ಸಿಡಿಬೇಕು, ಆವಾಗಲೇ ನಾವು ಮಾಡೋ ಪದಾರ್ಥ ಚೆನ್ನಾಗಾಗೋದು. ಈ ಟೈಮಲ್ಲಿ 1 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನೂ ಅಷ್ಟೇ ಎಣ್ಣೆ ಜೊತೆಗೆ ಸ್ವಲ್ಪ ಕಲರು ಚೇಂಜ್ ಆಗಬೇಕು. ಹಾಗೆ 2 ಕಡ್ಡಿ ಕರಿಬೇವನ್ನ ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಅದು ಈ ಥರ ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ ಮತ್ತು ಖಾರ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅರ್ಧ ಇಂಚು ಶುಂಠಿನ ತುರಿದಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಸ್ಪೂನಷ್ಟು ಅರಿಶಿಣದ ಪುಡಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಬೆರೆಯೋ ಥರ ಕೈ ಆಡ್ಕೊಳ್ಳಿ. ನೋಡಿ ಎಷ್ಟೊಳ್ಳೆ ಘಮ ಘಮ ಅಂತ ಇದೆ ಗೊತ್ತಾ ಒಗ್ಗರಣೆ, ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಒಗ್ಗರಣೆ ರೆಡಿ ಆಯಿತು. ಫ್ಲೇಮು ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಒಂದು ಬೌಲಷ್ಟು ನಾನು ಬಿಳಿ ದಪ್ಪ ರವೆ ತಗೊಂಡಿದ್ದೀನಿ. ನೋಡಿ ನಾನು ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಚಿರೋಟಿ ರವೆ ಅಲ್ಲ, ಬಿಳಿ ದಪ್ಪ ರವೆ. ಹೋಟ್ಲಲ್ಲೆಲ್ಲ ಉಪ್ಪಿಟ್ಟು ಮಾಡ್ತಾರಲ್ಲ ಆ ರವೆನ ಒಂದು ಬೌಲಷ್ಟು ತಗೊಂಡಿದ್ದೀನಿ. ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡು ಫ್ಲೇಮು ಸಿಮ್ಮಿಗೆ ಇಟ್ಕೊಂಡು 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ನೀವು ಹುರಿತಾ ಇರ್ಬೇಕಾದ್ರೆ ಒಳ್ಳೆ ಗಮ್ಮಂತ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ನಿಮಗೆ ಉರಿಬೇಕಾದ್ರೆ ಹದ ಗೊತ್ತಾಗ್ತಾ ಹೋಗುತ್ತೆ. ಇದೊಂದು ಸ್ವಲ್ಪ ಮುದ್ದೆ ಮುದ್ದೆ ಇದೆಯಲ್ವಾ, ಇನ್ನೊಂದು 2 ನಿಮಿಷ ಹುರಿದಾಗ ಉದ್ರುದ್ರಾಗೆ ಆಗುತ್ತೆ. ಹಾಂ ನೋಡಿ, ಹೌದಾ, ಉದ್ರುದ್ರಾಗೆ ಆಗಿದೆ, ಸ್ವಲ್ಪ ಕಲರು ಚೇಂಜ್ ಆಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಕಿ ಬಿಟ್ಬಿಡೋಣಂತೆ. ಒಂದು 4-5 ನಿಮಿಷದೊಳಗೆ ತಣ್ಣಗಾಗುತ್ತೆ. ತಣ್ಣಗಾಗಿದೆ. ತಣ್ಣಗಾದಾಗ ಯಾವ ಬೌಲಲ್ಲಿ ನಾನು ರವೆ ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಗಟ್ಟಿ ಮೊಸರು ತೊಗೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಹುಳಿ ಮೊಸರಿದ್ರು ಓಕೆ, ಸಿಹಿ ಮೊಸರಿದ್ರು ಓಕೆ. ಹಾಗೆ ಒಂದು 3ರಿಂದ 4 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. 1 ಕ್ಯಾರೆಟು ತುರಿದಿಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. ನಾನು ಕೊತ್ತಂಬರಿ ಸೊಪ್ಪು ಮಾತ್ರ ಒಂದು ಕಟ್ಟಾಗೋಷ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ರುಚಿಗೆ ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಯಾವ ಬೌಲಲ್ಲಿ ಮೊಸರು ತೊಗೊಂಡಿದ್ದೀವೋ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದೊಂದು ರವೆ ಒಂದೊಂದು ಥರ ಇಡಿಸುತ್ತೆ, ನೋಡಿ ಹಾಕ್ಕೊಳ್ಳಿ. ಒಂದು ಬೌಲ್ ಇಲ್ಲ ಅಂದರೆ ಮುಕ್ಕಾಲು ಬೌಲ್ ಹಾಕ್ಕೊಂಡು ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಎಲ್ಲ ಹಾಕ್ಕೊಂಡಾಯ್ತು. ಚೆನ್ನಾಗಿ ಕಲಿಸ್ಕೊಳ್ಳೋಣಂತೆ. 2ರಿಂದ 3 ನಿಮಿಷ ಚೆನ್ನಾಗಿ ಬೆರಿಬೇಕು. ನಾವು ಹಾಕ್ಕೊಂಡಿರೋ ಐಟಮ್ಸ್ ಎಲ್ಲ ಬೇರೆ ತನಕ ನೀಟಾಗಿ ಕಲಿಸ್ಕೊಳ್ಳಿ.
ತುಂಬ ಚೆನ್ನಾಗಾಗುತ್ತೆ, ಕೆಲಸನೂ ಕಮ್ಮಿ, ರುಚಿ ಜಾಸ್ತಿ. ಚೆನ್ನಾಗಿ ಕಲಿಸ್ಕೊಂಡಾಯ್ತು. ಈಗ 1/4 ಗಂಟೆ ಇದನ್ನು ನೆನೆಯೋಕ್ಕೆ ಬಿಟ್ಬಿಡೋಣ. ನೆಂದಷ್ಟು ತುಂಬ ಚೆನ್ನಾಗಾಗುತ್ತೆ, ಹಗೂರಕ್ಕಾಗುತ್ತೆ. ಇನ್ನೂ ಜಾಸ್ತಿ ಹೊತ್ತು ನೆನೆಸ್ಕೊಂಡ್ರೆ ಇನ್ನೂ ಗಟ್ಟಿಯಾಗುತ್ತೆ. ನಾನು ಇನ್ನೂ ಒಂದು 1/4 ಗಂಟೆ ಜಾಸ್ತಿನೇ ನೆನೆಸಿದ್ದೀನಿ. idli ಸ್ಟ್ಯಾಂಡಿಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಚೆನ್ನಾಗಿ ಸುತ್ತಲೂ ಅಂಟೋ ಥರ ಎಣ್ಣೆ ಹಚ್ಕೊಳ್ಳಿ. ಈ ಥರ ಹಚ್ಕೊಂಡಾದ್ಮೇಲೆ ಒಂದೊಂದು ಸೌಟಷ್ಟು idli ಹಿಟ್ಟು ಹಾಕ್ಕೊತಾ ಇದ್ದೀನಿ. ತುಂಬ ಮೇಲ್ ಬರೋ ತನಕ ಹಾಕ್ಕೋಬೇಡಿ. ಹಾಕ್ಕೊಂಡಾಯ್ತು. ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಿಗೆ 2 ಲೋಟದಷ್ಟು ನೀರು ಹಾಕಿದ್ದೀನಿ. ನೋಡಿ, ಕುದೀತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಾಡಿಸಿ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಕುದಿಬೇಕಾದ್ರೆ idli ಸ್ಟ್ಯಾಂಡೇ ಇಟ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ idli ಮಾಡೋದ್ರಿಂದ. 15 ನಿಮಿಷ ಬೇಯೋಕ್ಕೆ ಬಿಟ್ಬಿಡೋಣಂತೆ. 15 ನಿಮಿಷ ಬೆಂದ ಮೇಲೆ ಈಗ ನೋಡಿ ತೆಗಿತಾ ಇದ್ದೀನಿ. ಸೂಪರಾಗಿರೋ idli ರೆಡಿಯಾಗಿದೆ. ತುಂಬ ಟೇಸ್ಟ್ ಇರುತ್ತೆ, ಆಮೇಲೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ತಕ್ಷಣಕ್ಕೆ ನೀವು ಮಾಡ್ಕೋಬೋದು. ಹಿಂದಿನ ದಿವಸ ನೆನೆಸ್ಬೇಕು ರುಬ್ಬೇಕು ಅನ್ನೋದೇನೂ ಇರಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ಈಗ ಮುಟ್ಟು ನೋಡಿ, ಕೈಗೆ ಅಂಟ್ಕೊಳ್ಳಲ್ಲ. ಆವಾಗ ಪರ್ಫೆಕ್ಟಾಗಿ idli ಆಗಿದೆ. ತೆಕ್ಕೊತಾ ಇದ್ದೀನಿ ಈಗ. ಯಾವತ್ತೂ ಅಷ್ಟೇ ಬಿಸಿ ಇಡ್ಲಿನ ತೆಗಿಯೋಕೆ ಹೋಗ್ಬೇಡಿ, ಅಂಟ್ಕೊಳ್ಳುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ತೆಕ್ಕೊಳ್ಳಿ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರ್ತೀವಲ್ವ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಬೆಳಗ್ಗೆ ಹೊತ್ತು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿರ್ತೀರಲ್ವ, ಇದನ್ನು ಮಾಡ್ಕೊಳ್ಳಿ. ಇದಕ್ಕೆ ಚಟ್ನಿ, ಚಟ್ನಿ ಪುಡಿ, ತುಪ್ಪ, ಆಮೇಲೆ ಬಾಂಬೆ ಸಾಗು ಎಲ್ಲ ಚೆನ್ನಾಗಿರುತ್ತೆ. ಎಷ್ಟು ಸ್ಮೂತಾಗಿದೆ ನೋಡಿ, ಹೌದಾ? ಒಳ್ಳೆ ಬಾಯಿಗಿಟ್ರೆ ಹಂಗೆ ಕರ್ಗೇ ಬಿಡುತ್ತೆ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ಒಂದು 15 idli ಆಗುತ್ತೆ. ನೋಡ್ಕೊಂಡ್ರಲ್ವ? ನಿಮಗೆ ಈ idli ಇಷ್ಟ ಆಯಿತು ಅಂದ್ಕೊತೀನಿ. ದಿಢೀರ್ ಮಾಡುವ idli ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.